Hi friends, welcome to Kanakesha Gonal YouTube channel. Friends, ಒಂದು ನಿಮಿಷ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಯಾಕಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ರೂರಲ್ ಸೇವಾ ಕೇಂದ್ರದವರು ಒಂದು ವೆಬ್ಸೈಟನ್ನು ಲಾಂಚ್ ಮಾಡಿದ್ದಾರೆ. ಅದು ಏನಪ್ಪ ಅಂದರೆ, ರೂರಲ್ ಸೇವಾ ಕೇಂದ್ರದಲ್ಲಿ ಮೊದಲು ನಾವು ರೇಷನ್ ಕಾರ್ಡ್ನ ಪ್ರಿಂಟೌಟ್ನ ತೆಗಿತಾ ಇದ್ವಿ. ಬಟ್ ಈಗ ಅದನ್ನು ಬದಲಾಗಿ ಇನ್ನೊಂದು ಹೊಸ ವೆಬ್ಸೈಟ್ನ ರೆಡಿ ಮಾಡಿ ಅದರಲ್ಲಿ ನಮಗೆ ರೇಷನ್ ಕಾರ್ಡ್ನ ಪ್ರಿಂಟ್ನ ತೆಗೆದುಕೊಳ್ಬೋದು ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಆಲ್ರೆಡಿ ರೂರಲ್ ಸೇವಾ ಕೇಂದ್ರದಲ್ಲಿ ಏಜೆಂಟ್ ಇದ್ದರೆ ಅವರಿಗೆ ಈ ವಾಟ್ಸಪ್ ನಂಬರಿಗೆ ಒಂದು ಮೆಸೇಜ್ ಬಂದಿರುತ್ತೆ. ಏನಪ್ಪ ಅಂದರೆ, ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡು ಒಂದೇ ಆಗಿರುತ್ತೆ ಅಂತೇಳಿ. ಹಾಗಾಗಿ ಆಮೇಲೆ ನೆಕ್ಸ್ಟ್ ಬಂದು ನೀವು ಈ ವೆಬ್ಸೈಟ್ನ ಲಿಂಕು ಸಹ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ರಿಜಿಸ್ಟರ್ ಹೇಗೆ ಆಗಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ರೇಷನ್ ಕಾರ್ಡ್ನ ಯಾವ ರೀತಿ ನಾವು ಪ್ರಿಂಟ್ನ ತೆಗೆದುಕೊಳ್ಬೋದು ಅಂತೇಳಿನೂ ಸಹ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಓಕೆನಾ ಫ್ರೆಂಡ್ಸ್? ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ನಾವು ಮಾಡುವ ವಿಡಿಯೋಗಳು ಮೊದಲು ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಮೊದಲನೇದಾಗಿ ನಾವು ಕ್ರೋಮಾ ಬ್ರೌಸರ್ನ ಓಪನ್ ಮಾಡೋಣ. ಕ್ರೋಮಾ ಬ್ರೌಸರಲ್ಲಿ ಸರ್ಚ್ ಬಾರಲ್ಲಿ ಸಿಂಪಲ್ ಪ್ರಿಂಟ್ ಅಂತೇಳಿ, Simpleprint.in ಅಂತೇಳಿ ಸರ್ಚ್ ಮಾಡಿ. ಓಕೆನಾ? ನೀವಿನ್ನೂ ಇದು ವೆಬ್ಸೈಟ್ಗೆ ಹೊಸಬರಾಗಿದ್ದರೆ ನೀವು ಇಲ್ಲಿ "I want to register" ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ನ ಆಗ್ಬೋದು. ಇಲ್ಲಿ ಬಂದು ನಿಮ್ಮ ಹೆಸರನ್ನು ಹಾಕಿ, ನಂತರ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಮತ್ತು ನಿಮ್ಮ ಇಮೇಲ್ ಐಡಿಯನ್ನು ಹಾಕಿ ಮತ್ತು ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಯಾವ ಸ್ಟೇಟ್ ಇದೆ ಆ ಸ್ಟೇಟ್ನ ಸೆಲೆಕ್ಟ್ ಮಾಡಿಕೊಂಡು ರಿಜಿಸ್ಟರ್ನ ಕೊಟ್ಟರೆ ನಿಮ್ಮ ಯೂಸರ್ ID, password mobile ನಂಬರೇ ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಬಂದು ನಂದು ಯೂಸರ್ ID, password ಇರೋದ್ರಿಂದ ನಾನು ಯೂಸರ್ ID ಮೇಲೆ ಕ್ಲಿಕ್ ಮಾಡಿ ಮತ್ತು ನನ್ನ ಪಾಸ್ವರ್ಡ್ನ ಹಾಕ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಬಂದು ಲಾಗಿನ್ ಅಂತ ಕೊಡಿ. ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಮೆಂಬರ್ಶಿಪ್ ಆಫರ್ನ ತಗೊಂಡಿದ್ರೆ ರೇಷನ್ ಕಾರ್ಡು ಉಚಿತವಾಗಿ ತೆಗೆದುಕೊಳ್ಳಬಹುದು ಫ್ರೆಂಡ್ಸ್. ಇದು ಬಂದು ಧಮಾಕ ಆಫರ್, ಕೇವಲ 999 ರೂಪಾಯಿ ಅಂತ ಇದೆ. ನಾನು ಆಲ್ರೆಡಿ ಪೇಮೆಂಟ್ ಮಾಡಿದ್ದೀನಿ, ಆಲ್ರೆಡಿ ನಾನು ಮೆಂಬರ್ಶಿಪ್ ಇದ್ದೀನಿ ಫ್ರೆಂಡ್ಸ್. ಈಗ ನಾವು ರೇಷನ್ ಕಾರ್ಡ್ನ ಯಾವ ರೀತಿ ಪ್ರಿಂಟ್ ತೆಗೆದುಕೊಳ್ಬೋದು ಅಂತೇಳಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಒಂದು ವೇಳೆ ನೀವು ಇದನ್ನು ಮೆಂಬರ್ಶಿಪ್ನ ತಗೋಬೇಕು ಅಂದರೆ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಸಬ್ಸ್ಕ್ರೈಬು ಆಗ್ಬೋದು ಫ್ರೆಂಡ್ಸ್. 999 ರೂಪಾಯಿ ಆನ್ಲೈನ್ ಪೇಮೆಂಟ್ ಕೊಟ್ಟಾದರೂ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಇಲ್ಲಿ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ, ನಂತರ ಆ್ಯಡ್ RC ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇಲ್ಲಿ ನಾಲ್ಕು ಆಪ್ಷನ್ ಇದೆ.
RC with OTP direct ಅಂತ ಇದೆ ಮತ್ತು RC with OTP ಅಂತ ಇದೆ ಮತ್ತು RC without OTP direct ಅಂತ ಇದೆ ಮತ್ತು RC without OTP ಅಂತ ಇದೆ. ಇವೆರಡೂ ಬಂದು ನಮ್ಮ ಹತ್ರ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ ಇಲ್ಲ ಅಂದಾಗ ನಾವು ಇದನ್ನು ತೆಗೆದುಕೊಂಡು ಪ್ರಿಂಟ್ನ ತೆಗೆದುಕೊಳ್ಬೋದು ಫ್ರೆಂಡ್ಸ್. ಈಗ ಸದ್ಯಕ್ಕೆ ಸರ್ವರು ಬಂದ್ ಮಾಡಿರೋದ್ರಿಂದ ಮುಂದಿನ ತಿಂಗಳು ಅಂದರೆ ಜುಲೈ ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟ್ ಮಾಡಿದ ಮೇಲೆ ಇವೆರಡು ಆಪ್ಷನ್ ವರ್ಕ್ ಆಗುತ್ತೆ. ಇವೆರಡು ಮಾತ್ರ ಆಪ್ಷನ್ ಇವಾಗ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇಲ್ಲಿ RC with OTP direct ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನಿಮ್ಮ ಜಿಲ್ಲೆ ಎಲ್ಲಿದೆ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಜಿಲ್ಲೆ ಬಂದು ಓನ್ಲಿ ಫಾರ್ ಕಲಬುರಗಿ ಬೆಂಗಳೂರು ಡಿವಿಷನ್ ಅಂತ ಇದೆ ಅಲ್ವಾ ಫ್ರೆಂಡ್ಸ್. ಇದರಲ್ಲಿ ನಮ್ಮದು ಕೊಪ್ಪಳ ಇದೆ, ಇಲ್ಲಿದೆ ನೋಡಿ ಫ್ರೆಂಡ್ಸ್, ನಾನು ಮೌಸ್ ತೋರಿಸ್ತಾ ಇದ್ದೀನಲ್ಲ, ಓಕೆನಾ. ಹಾಗಾಗಿ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ರೇಷನ್ ಕಾರ್ಡ್ ನಂಬರ್ನ ನೀವು ಹಾಕಬೇಕಾಗುತ್ತೆ. ನಾನು ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿದ್ದೀನಿ ಮತ್ತು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಓಕೆನಾ. ಇಲ್ಲಿ ಮೆಂಬರ್ಸ್ ಅಂತ ಬರುತ್ತೆ, ಬಟ್ ಇದು ರೇಷನ್ ಕಾರ್ಡ್ ಒಬ್ರು ಇರೋದ್ರಿಂದ ಇವ್ರದ್ದು ಒಬ್ರದೇ ನಾನು ತೆಗೆದುಕೊಳ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ರೇಷನ್ ಕಾರ್ಡಲ್ಲಿ ಮೆಂಬರ್ಸಲ್ಲಿ ಯಾರ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಇದೆ, ಆ ನಂಬರ್ ರನ್ನಿಂಗ್ ಇದೆಯೋ ಇಲ್ವೋ ಅಂತೇಳಿ ನೀವು ಕನ್ಫರ್ಮೇಷನ್ ಮಾಡಿಕೊಂಡು ಅವರ ಹೆಸರನ್ನ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತೆ ಆ ನಂಬರಿಗೆ OTP ಬರುತ್ತೆ ಫ್ರೆಂಡ್ಸ್. ನಾನು OTPಯನ್ನು ಎಂಟರ್ ಮಾಡ್ತಾ ಇದ್ದೀನಿ, ನನಗೆ OTP ಬಂತು. ನೆಕ್ಸ್ಟ್ ಬಂದು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ, ಒಂದು ಸೆಕೆಂಡ್ ಫ್ರೆಂಡ್ಸ್, ಈ ರೀತಿ ಇಂಟರ್ಫೇಸ್ ಬರುತ್ತೆ, ಓಕೆನಾ. ಫೋಟೋ ಬರುತ್ತೆ, ಆಮೇಲೆ ರೀಸೆಟ್ ಅಂತ ಬರುತ್ತೆ. ಫೋಟೋಸ್ ಮಿಸ್ ಆಗಿತ್ತು ಅಂದರೆ ಆಲ್ಮೋಸ್ಟ್ ಆಲ್ ಮಿಸ್ ಆಗಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇಲ್ಲಿ ಜನರೇಟ್ ಮೇಲೆ ಕ್ಲಿಕ್ ಮಾಡಿ. ಜನರೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ರೇಷನ್ ಕಾರ್ಡ್ ಓಪನ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಇದನ್ನು ನೀವು ಇಲ್ಲಿ ಪ್ರಿಂಟ್ ಅಂತ ಕೊಟ್ಟಾಗ ನೀವು PDF ಅಲ್ಲಿ ಸೇವ್ ಮಾಡ್ಕೋಬೋದು, ಓಕೆನಾ. ಈಗ ನಾನು ಮೈಕ್ರೋಸಾಫ್ಟ್ XPS ಡಾಕ್ಯುಮೆಂಟಲ್ಲಿ ಕ್ಲಿಕ್ ಮಾಡಿದ್ದೀನಿ, ಹಾಗಾಗಿ ನಾನು ಇದರಲ್ಲಿನೇ ನಾನು ಸೇವ್ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಮೈಕ್ರೋಸಾಫ್ಟ್ XPS ಡಾಕ್ಯುಮೆಂಟಲ್ಲಿ ತೊಗೊಂಡ್ರೆ ನಿಮಗೆ ಇಲ್ಲಿ ರೇಷನ್ ಕಾರ್ಡ್ ಕಟ್ ಆಗಲ್ಲ ಫ್ರೆಂಡ್ಸ್. ನೀವು ಒಂದು ವೇಳೆ ಸೇವ್ ಆಸ್ PDF ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕಟ್ ಆಗುತ್ತೆ ಫ್ರೆಂಡ್ಸ್. ನಾನು ಮೌಸ್ ತೋರಿಸ್ತಾ ಇದ್ದೀನಲ್ವಾ, ಇಲ್ಲಿ ಕಟ್ ಆಗಿದೆ ನೋಡಿ. ಹಾಗಾಗಿ ನಾನು ಇದ್ರ ಮೇಲೆ ಕ್ಲಿಕ್ ಮಾಡಲ್ಲ, ಓನ್ಲಿ ನಾನು ಮೈಕ್ರೋಸಾಫ್ಟ್ XPS ಮೇಲೆ ಕ್ಲಿಕ್ ಮಾಡಿನೇ ನಾನು ಸೇವ್ ಮಾಡ್ಕೊತೀನಿ, ಓಕೆನಾ ಫ್ರೆಂಡ್ಸ್. ಈಗ ನಾನು ಇದನ್ನ ಸೇವ್ ಮಾಡ್ಕೋಬೇಕು. ಒಂದು ಸೆಕೆಂಡ್ ಫ್ರೆಂಡ್ಸ್, ನಾನು RC ನಂಬರ್ನ ಕಾಪಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್.
ಕ್ಲಿಕ್ ಮಾಡಿ. ನೆಕ್ಸ್ಟು ಡೆಸ್ಕ್ಟಾಪ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಫೈಲ್ ನೇಮ್ನ ಹಾಕಿ, ಓಕೆನಾ? ಸೇವ್ ಅಂತ ಕೊಟ್ಟರೆ ಇದು ಸೇವ್ ಆಗುತ್ತೆ. ಮತ್ತು ನೀವು ಬ್ಯಾಕ್ ಟು ಸೈಟ್ ಅಂತ ಬರಬೇಕಾಗುತ್ತೆ ಫ್ರೆಂಡ್ಸ್. ಇವು RC card ನಾನು ಪ್ರಿಂಟ್ ತೆಗೆದಿರೋ ಫ್ರೆಂಡ್ಸ್, ಓಕೆನಾ? ನಾವು ಮತ್ತೆ ಇದು 3 days, may be 3 days ಇರುತ್ತೆ ಅನಿಸುತ್ತೆ. ಇಲ್ಲಿ ಪೆಂಡಿಂಗ್ ಇತ್ತಂದರೆ ಪೆಂಡಿಂಗಲ್ಲಿ ತೋರಿಸುತ್ತೆ, ಬಟ್ ಪೆಂಡಿಂಗಲ್ಲಿ ಯಾವುದೂ ಇಲ್ಲ. ರಿಜೆಕ್ಟೆಡಲ್ಲಿ ಮತ್ತು ಯಾವುದೂ ಇಲ್ಲ. ಅಪ್ರೂವರ್ಡಲ್ಲಿ ಟೋಟಲ್ 4 ಇದ್ದಾವೆ. ಈಗ ನಾನು ಪ್ರಿಂಟ್ ತೆಗೆದಿರೋದು ಇದೆ ಫ್ರೆಂಡ್ಸ್. ಇಲ್ಲಿ ಆ್ಯಕ್ಷನ್ ಅಂತ ಇದೆ, ಆ್ಯಕ್ಷನ್ ಪಕ್ಕಕ್ಕೇ ಪ್ರಿಂಟ್ ಅಂತ ಇದೆ. ಈ ಪ್ರಿಂಟ್ ಅಂತ ಓಪನ್ ಮಾಡಿದ್ರೆ ನಮ್ಮ ರೇಷನ್ ಕಾರ್ಡ್ ಓಪನ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಬಂದು ಇಲ್ಲಿ ನಿಮ್ಮ ಪ್ರೊಫೈಲ್ನ ನೋಡ್ಬೋದು. ನೆಕ್ಸ್ಟು ನಿಮ್ಮ ಪ್ರೊಫೈಲ್ ಡೀಟೇಲ್ಸ್ ಇರುತ್ತೆ. ಆಮೇಲೆ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್. ಓಲ್ಡ್ ಪಾಸ್ವರ್ಡ್ ಏನಿದೆ ಅದನ್ನು ನೀವು ಚೇಂಜ್ ಮಾಡ್ಕೋಬೋದು. ನಾನು ಓಲ್ಡ್ ಪಾಸ್ವರ್ಡನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್ ಫ್ರೆಂಡ್ಸ್. ಓಲ್ಡ್ ಪಾಸ್ವರ್ಡ್ ಇರ್ತಕ್ಕಂಥದ್ದನ್ನು ನಾನು ನ್ಯೂ ಪಾಸ್ವರ್ಡಿಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ನಿಮಿಷ. ಹಾಗೆಯೇ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು ಈ ವೆಬ್ಸೈಟ್ ಲಿಂಕನ್ನು ಹಾಕಿರ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಪಾಸ್ವರ್ಡ್ನ ಚೇಂಜ್ ಮಾಡಿದೆ. Password has been changed successfully ಅಂತ ಬಂತು, ಓಕೆನಾ ಫ್ರೆಂಡ್ಸ್? ಈಗ ನಾನು ಡ್ಯಾಶ್ ಬೋರ್ಡಿಗೆ ಬರ್ತಾ ಇದ್ದೀನಿ, ಓಕೆನಾ? ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈಗ ನಾನು ಸೇವ್ ಮಾಡಿರೋದನ್ನು ನೋಡಬೇಕಲ್ವಾ, ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇದನ್ನು ನೀವು PDF ಅಲ್ಲಿನೂ ಆನ್ಲೈನಲ್ಲಿ ಕನ್ವರ್ಟ್ ಮಾಡ್ಕೋಬೋದು, ಓಕೆನಾ? ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ friends. Thank you for watching. ಧನ್ಯವಾದಗಳು.